ಹಾಯ್, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ Bhanu. Welcome to my channel Bhanu Priya in Kannada. ಇವತ್ತು ಬೆಳಿಗ್ಗೆನೇ ನನ್ನ ಮಗನ ಸ್ಕೂಲಲ್ಲಿ Parents' Sports Day ಇತ್ತು. ಹಾಗಾಗಿ ನಾನು ನನ್ನ ಹಸ್ಬೆಂಡ್ ಇಬ್ಬರು ಬಂದಿದ್ವಿ. ನಾವು ಹೋಗೋಷ್ಟ್ರೊಳಗಡೆ ಆಲ್ರೆಡಿ ಸ್ವಲ್ಪ ಜನ ಪೇರೆಂಟ್ಸ್ ಎಲ್ಲ ಬಂದಿದ್ದರು, ಇನ್ನೂ ಸ್ವಲ್ಪ ಜನ ಬರ್ತಾಯಿದ್ರು. ಬೇಗ ಬಂದಂಥ 50 ಜನ ಪೇರೆಂಟ್ಸ್ಗಳಿಗೆ ಲಕ್ಕಿ ಕೂಪನ್ ಇರುತ್ತೆ ಅಂತ ಹೇಳಿದರು. ಅದಕ್ಕೆ ನಾವು ಸ್ವಲ್ಪ ಬೇಗನೆ ಹೋದ್ವಿ. ಹೋಗೋಷ್ಟ್ರೊಳಗಡೆ 9:30 ಆಯಿತು. ಪ್ರೋಗ್ರಾಮ್ 9:30ಗೆ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದರು. ನಾವು ಹೋಗೋಷ್ಟ್ರೊಳಗಡೆನೆ 9:30 ಆಗಿರೋದ್ರಿಂದ ನಾವು ವೆಯ್ಟ್ ಮಾಡ್ತಾಯಿದ್ವಿ. ಪ್ರೋಗ್ರಾಮ್ ಎಲ್ಲ ಸ್ಟಾರ್ಟ್ ಆಗೋಷ್ಟ್ರೊಳಗೆ, ಸ್ಪೋರ್ಟ್ಸ್ ಎಲ್ಲ ಸ್ಟಾರ್ಟ್ ಆಗೋಷ್ಟ್ರೊಳಗೆ ಒಂದು 11, 11:15 ಆಗೋಯ್ತು. ಎಲ್ಲ ಪೇರೆಂಟ್ಸು ಬರಬೇಕಿತ್ತಲ್ವ, ಆಮೇಲೆ ಅವ್ರದ್ದು ಮ್ಯಾನೇಜ್ಮೆಂಟ್ ಏನೇನೋ ರೂಲ್ಸ್ ಇರುತ್ತೆ ಅದೆಲ್ಲ ಮುಗಿಸ್ಕೊಂಡು ಪ್ರೋಗ್ರಾಮ್ನ ಸ್ಟಾರ್ಟ್ ಮಾಡಿದ್ರು. ನಾನು ಕೊನೆವರೆಗೂ ನಾನು ವಾಯ್ಸ್ ರೆಕಾರ್ಡ್ ಕೊಟ್ಟಿಲ್ಲ. ಸ್ಪೋರ್ಟ್ಸ್ ಹೇಗೆ ನಡೀತು ಅನ್ನೋದನ್ನು ಮಾತ್ರ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದು ಮರಿಬೇಡಿ.
International Public School.
Parent Ratan. Congratulations, sir. Another two prizes are waiting for the parents who remains to the last of the program. ಕೊನೆಯವರೆಗೆ ಯಾರು ಉಳಿತೀರಾ ಅವ್ರಿಗೂ ಎರಡು ಲಕ್ಕಿ ಪೇರೆಂಟ್ಸ್ ನ ಸೆಲೆಕ್ಟ್ ಮಾಡ್ತೀವಿ.
ತುಳಸಿ ದಳವ ಮಾದಪ್ಪನ ಪೂಜೆಗೆ ಬಂದು ಮಾದೇವ ನಿಮ್ಮ ಸೋಜುಗದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ, ಸೋಜುಗದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ.
ವೇದಿಕೆಯ ಮೇಲೆ ಬಂದು ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದಂತಹ ಶ್ರೀಯುತ ಡಾಕ್ಟರ್ ಕೆ ನಾಗೇಶ್ ಸರ್ ಅವರಿಗೆ ಹಸ್ತಾಂತರಿಸ್ತಾ ಇದ್ದಾರೆ. ಒಂದು ಚಪ್ಪಾಳೆಯ ಮುಖಾಂತರ ಕ್ರೀಡಾ ಜ್ಯೋತಿಯನ್ನು ಸ್ವೀಕರಿಸಿದಂಥ ಗಣ್ಯರಿಗೆ ಧನ್ಯವಾದಗಳನ್ನ ಅರ್ಪಿಸೋಣ. ಹಾಗೆ ಈ ಒಂದು ಕ್ರೀಡಾ ಜ್ಯೋತಿಯನ್ನ ತಮ್ಮ ಹಸ್ತದ ಮುಖಾಂತರ ಸಂಸ್ಥಾಪಕ ಅಧ್ಯಕ್ಷರಾದಂಥ ಶ್ರೀಯುತ ಡಾಕ್ಟರ್ ಕೆ ನಾಗೇಶ್ ಸರ್ ಅವರು ಕ್ರೀಡಾ ಜ್ಯೋತಿಯನ್ನ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಈ ಒಂದು ಪೋಷಕರ ಕ್ರೀಡಾಕೂಟ ಅತ್ಯಂತ ಯಶಸ್ವಿಯಾಗಿ ನೆರವೇರಲಿ ಅಂತೇಳಿ ಎಲ್ಲರ ಪರವಾಗಿ ಒಂದು ಚಪ್ಪಾಳೆ ಮುಖಾಂತರ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸೋಣ. ಕ್ರೀಡಾ ಜ್ಯೋತಿಯನ್ನ ಪ್ರಜ್ವಲಿಸಿದಂತ ಸಂಸ್ಥಾಪಕ ಅಧ್ಯಕ್ಷರಾದಂತಹ ಶ್ರೀಯುತ ಡಾಕ್ಟರ್ ಕೆ ನಾಗೇಶ್ ಸರ್.
ಟಚ್ ಮಾಡಬೇಡಿ. ಸೂಪರ್ ಅಣ್ಣ.
13-2, 13-2.
ಪರಸ್ಪರ ಕೈ ಕುಲುಕುವುದರ ಮುಖಾಂತರ ಕ್ರೀಡಾ ಸ್ಫೂರ್ತಿ ಮೆರಿಬೇಕು. ದಯಮಾಡಿ ಬೇರೆಯವರ ಸ್ಪೆಂಡ್ ಮಾಡಿ.
ಕ್ಯಾಪ್ಟನ್ಗಳು ತಮ್ಮ ತಮ್ಮ ಆಟಗಾರರನ್ನ ಬೇಗ ಗಮನಿಸ್ಕೋಬೇಕು.
ರೆಡಿ, ಒನ್.
ಅಂಪೈರ್ ವಿಜಲ್ ಕಡೆ ಗಮನ
ಮಾಡಿ.
ಮಾಡಿ ವಿಷಲ್ನ ಅಬ್ಸರ್ವ್ ಮಾಡಬೇಕು. ವಿಷಲ್ ನೋಡ್ಕೊಂಡು ನೀವು ಫಾಲೋ ಮಾಡಬೇಕು. ಈಗಲಿಂದ ರಿಯಲ್ ಸ್ಟಾರ್ಟ್ ಆಗುತ್ತೆ.
ಸರ್, ಪ್ರೈಸ್ 10 ನಂಬರ್ ಅಲ್ಲ ಸರ್. ತಂಡದ
ಅದ್ಭುತವಾದಂತಹ ಸರ್ವಿಸ್.
ಇದು ಸ್ಟಾರ್ಟಿಂಗ್ ಪಾಯಿಂಟ್. ನೀವು ನಿಂತ್ಕೊಳ್ಳುವಾಗ you need to stand like this. ಹಿಂಗೆ ನಿಂತ್ಕೊಳ್ಬೇಕು. ನಾವು ಆಕ್ಷನ್ಸ್ ಹೇಳ್ತೀವಿ. Touch the shoulder, touch the head, touch the knee. Okay.
ಎಲ್ಲ ಪೇರೆಂಟ್ಸು ಎಲ್ಲ ಗೇಮ್ಸ್ಗೂ ಪಾರ್ಟಿಸಿಪೇಟ್ ಮಾಡಿದ್ರು. ಅದರಲ್ಲೂ ಫನ್ ಗೇಮ್ ಅಂತೂ ತುಂಬಾ ಚೆನ್ನಾಗಿತ್ತು. ಇದರಲ್ಲಿ ಕೆರೆ ದಡ ಎಲ್ಲ ಆಡಿಸ್ತಾರಲ್ವಾ, ಚಿಕ್ಕ ವಯಸ್ಸಲ್ಲಿ ನಾವು ಆಡಿದ್ದೆಲ್ಲ ನೆನಪಾಗ್ತಾ ಇತ್ತು. ಅದರಲ್ಲೂ ಥ್ರೋಬಾಲ್ ಅಂತೂ ಇನ್ನೂ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಆಡಿದ್ವಿ. ಅಪ್ಪಂದಿರ್ಗೆಲ್ಲ ವಾಲಿಬಾಲ್, ಕ್ರಿಕೆಟ್ ಎಲ್ಲ ಮಾಡಿದ್ರು. ನಮ್ಗೆಲ್ಲ ಥ್ರೋಬಾಲ್, ಈ ತರ ಫನ್ ಗೇಮ್ಸ್ ಎಲ್ಲ ಮಾಡಿದ್ರು. ಅದಂತೂ ತುಂಬಾ ಚೆನ್ನಾಗಿತ್ತು. ಎಲ್ಲ ಅಮ್ಮಂದಿರ ಮುಖದಲ್ಲಿ ಎಷ್ಟು ನಗು ಇದೆ ನೋಡಿ. ನಮಗೂ ಅಂತ ಒಂದ್ ಟೈಮ್ ಕೊಡ್ಬೇಕು ಅಂತ ಇದಕ್ಕೆ ಹೇಳೋದು. ಎಲ್ಲ ಅಮ್ಮಂದಿರ್ಗೆ ಬಹಳ ಕೆಲಸ ಇರುತ್ತೆ, ಬ್ಯುಸಿ ಇರ್ತೀವಿ ನಾವು. ಪ್ರತಿದಿನನೂ ನಮ್ ಕೆಲಸ ರೊಟೀನ್ ಇದ್ದೇ ಇರುತ್ತೆ ಮನೇಲಿ. ನಮ್ಗೆ ಅಂತ ಈ ತರ ಒಂದು ದಿನ ಟೈಮ್ ಕೊಡ್ಕೊಂಡು ನಾವು ಎಂಜಾಯ್ ಮಾಡ್ಕೊಂಡು ಖುಷಿಯಾಗಿರೋದೇ ಒಂಥರ ಖುಷಿ ಅಂತ ಅನ್ಸುತ್ತೆ. ನನ್ಗಂತೂ ಇವತ್ತು ಸ್ಕೂಲ್ಗೆ ಹೋಗಂತೂ ಬಹಳ ಖುಷಿ ಆಯ್ತು. ಅದು ಪೇರೆಂಟ್ಸ್ಗೆ ಸ್ಪೋರ್ಟ್ಸ್ ಡೇ ಅಂದ್ರೆ ನಂಗೆ ಇನ್ನೂ ಖುಷಿ ಆಯ್ತು. ನಾನು ಬೆಳಿಗ್ಗೆನೆ ಬೇಗ ಅದಕ್ಕೇನೆ ಸ್ವಲ್ಪ ಫಾಸ್ಟಾಗೆ ಹೋಗೋಣ, ಏನೇನು ಗೇಮ್ಸ್ಗಳಿರುತ್ತೆ ಅಂತ ಕ್ಯೂರಿಯಾಸಿಟಿಯಿಂದ ಹೋಗಿದ್ದೆ. ಎಲ್ಲ ಗೇಮ್ಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡ್ ಬಂದ್ವಿ. ನೋಡಿದ್ರಿ ಅಲ್ವಾ ಇವತ್ತಿನ ವಿಡಿಯೋ ನಿಮ್ಗೆಲ್ಲ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡೋದ್ ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೊಸದಾಗಿ ನೋಡ್ತೀರಿ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ.